ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಕಾರ್ತಿಕ ಪುರಾಣ ಅಧ್ಯಾಯ 8. ಭಕ್ತ ಅಜಾಮಿಳನ ವೃತ್ತಾಂತ. ಜನಕ ಮಹಾರಾಜನ ಮನಸ್ಸಿನಲ್ಲಿ ಅನೇಕ ಧರ್ಮ ಸೂಕ್ಷ್ಮ ಸಂದೇಹಗಳು ಉಂಟಾಯಿತು. ಅವನು ವಸಿಷ್ಠ ಮುನಿಗಳ ಕಡೆ ಕುತೂಹಲದಿಂದ ನೋಡಿದನು. ಮುನಿಗಳೇ, ನನಗೆ ನೀವು ಈ ತನಕ ಹೇಳಿದ ಕಾರ್ತಿಕ ಮಾಸದ ವ್ರತದ ಮಹಿಮೆಗಳು ಅರ್ಥವಾಗಿವೆ. ಪಾಪಗಳಿಂದ ಮುಕ್ತರಾಗಿ ಪುಣ್ಯ ಗಳಿಸುವ ಬಗೆ ವಿಧಾನಗಳನ್ನು ತಿಳಿಸಿದ್ದೀರಿ. ಆದರೆ ಕೆಲವು ಜನ ಜಪ ತಪಗಳು ಪೂಜೆ ಪುನಸ್ಕಾರಗಳನ್ನು ಆಚರಣೆ ಮಾಡುವುದಿಲ್ಲ. ಕೆಟ್ಟ ಕೆಲಸಗಳನ್ನು ಮಾಡುವ ವ್ಯಕ್ತಿಗಳು ಎಂತಹ ಹೀನ ಕೃತ್ಯಗಳನ್ನು ಬೇಕಾದರೂ ಎಸಗುತ್ತಾರೆ. ಅಂತಹ ವ್ಯಕ್ತಿಗಳು ತಮ್ಮ ಪಾಪಗಳನ್ನು ಕಳೆದುಕೊಳ್ಳಲು ಏನು ಮಾಡಬೇಕು? ಕಾರ್ತಿಕ ಮಾಸದ ವ್ರತದ ಆಚರಣೆ ಮಾಡುವುದರಿಂದ ಘನ ಘೋರ ಕೃತ್ಯಗಳನ್ನು ಮಾಡಿದರೂ ಮುಕ್ತಿ ಗಳಿಸಿಕೊಳ್ಳಬಹುದೇ? ಅನೇಕ ಪಾಪಗಳನ್ನು ಮಾಡಿ ಒಂದು ಪುಣ್ಯದ ಕೆಲಸ ಮಾಡುವುದರಿಂದ ಇಹಲೋಕದಲ್ಲಿ ಸುಖವಾಗಿರಬಹುದೇ? ಪಾಪ ಮಾಡಿದ ವ್ಯಕ್ತಿ ತನ್ನ ಕೈಗಳಿಂದ ದೀಪಗಳನ್ನು ಹಚ್ಚಬಹುದೇ? ನನ್ನ ಸಂದೇಹಗಳನ್ನು ನೀವು ಪರಿಹಾರ ಮಾಡಿ. ದ್ವಾದಶ ಮಾಸಗಳಲ್ಲಿ ವೈಶಾಖ, ಕಾರ್ತಿಕ, ಮಾಘ ಮಾಸಗಳು ಅತ್ಯಂತ ಶ್ರೇಷ್ಠ. ಇಡೀ ಜೀವನ ಪೂರ್ತಿ ಪಾಪಗಳನ್ನು ಮಾಡಿ ಕೊನೆಯಲ್ಲಿ ಒಂದೆರಡು ಒಳ್ಳೆಯ ಕೆಲಸಗಳನ್ನು ಮಾಡಿ ಸಂಪೂರ್ಣ ಪಾಪಗಳಿಂದ ಮುಕ್ತಿ ಪಡೆದುಕೊಳ್ಳಬಹುದೇ? ಇಂತಹ ಅವಕಾಶಗಳು ದೊರಕಿದರೆ ಮನುಷ್ಯನು ಪಾಪಗಳನ್ನು ಮಾಡಲು ಮುಂದುವರಿಯುತ್ತಾನೆ ಅಲ್ಲವೇ? ನನ್ನ ಧರ್ಮ ಸಂದೇಹಗಳಿಗೆ ನೀವು ಉತ್ತರ ನೀಡುತ್ತೀರಿ ಎಂದು ಭಾವಿಸುವೆ. ಜನಕ ಮಹಾರಾಜ ಹೇಳಿದ ಸಂದೇಹಗಳನ್ನು ಆಲಿಸಿದ ವಸಿಷ್ಠ ಮುನಿಗಳು ಉತ್ತರ ನೀಡಲು ಸನ್ನದ್ಧರಾದರು. ಮಹಾರಾಜ, ನಿನ್ನ ಸಂದೇಹ ಅನುಮಾನಗಳು ಅತ್ಯಂತ ಸಹಜ. ಹಾಗೆಯೇ ನಿನ್ನ ಪ್ರಶ್ನೆಗಳಿಗೆ ಉತ್ತರ ಇರುವುದು ನಿಜ. ಧರ್ಮವನ್ನು ಮೂರು ಬಗೆಯಾಗಿ ವಿಂಗಡಿಸಬಹುದು: ಸಾತ್ವಿಕ, ರಾಜಸ, ತಾಮಸ. ಈ ಮೂರು ಬಗೆಯ ಗುಣಗಳನ್ನು ತ್ರಿಗುಣ ಎಂದೂ ಸಹ ಕರೆಯುತ್ತಾರೆ. ಸತ್ವ, ರಜ ಮತ್ತು ತಮ ಎಂದೂ ಸಹ ಕರೆಯಬಹುದು. ಸತ್ವಗುಣ ಎಂದರೆ ತಾನು ಮಾಡುವ ಯಾವ ಕೆಲಸದಿಂದಲೂ ಪ್ರತಿಫಲವನ್ನು ಅಪೇಕ್ಷೆ ಇಟ್ಟುಕೊಂಡು ಮಾಡುವುದಿಲ್ಲ. ಬಂದ ಫಲವನ್ನು ಭಗವಂತನ ಪಾದಗಳಿಗೆ ಅರ್ಪಣೆ ಮಾಡುತ್ತಾರೆ. ಸಕಲವೂ ಶ್ರೀಮನ್ನಾರಾಯಣನ ಸಮರ್ಪಯಾಮಿ ಎಂದು ಹೇಳುತ್ತಾರೆ. ಯಾವುದು ತನ್ನಿಂದ ಅಲ್ಲ, ಎಲ್ಲವೂ ದೇವರ ಲೀಲೆ. ಇಂತಹ ಗುಣ ಅತ್ಯುನ್ನತ ಪವಿತ್ರ ಶ್ರೇಷ್ಠ ಧರ್ಮವನ್ನು ಆಚರಿಸುವ ಗುಂಪಿಗೆ ಸೇರುತ್ತದೆ. ತಮ್ಮ ಕ್ಷೋಭೆಗಳನ್ನು ದೂರ ಮಾಡಿ ಮುಕ್ತಿಯ ಹಾದಿಗೆ ನಾಂದಿ.
ಸಾತ್ವಿಕರು ಪರಲೋಕದಲ್ಲಿ ಸುಖಿ ಭಗವಂತನಗಳ ಪಾದಗಳಲ್ಲಿ ಸೇರುತ್ತಾರೆ. ಮಾನವ ಜನ್ಮ ಸಾತ್ವಿಕ ಗುಣ ಹೊಂದಿರಬೇಕು. ಅವನು ಜೀವನದಿಗಳಲ್ಲಿ ಸ್ನಾನಾದಿಗಳನ್ನು ಆಚರಿಸಿ ಭಗವಂತನ ಪಾದ ಪದ್ಮಗಳಲ್ಲಿ ತಲೆ ಇರಿಸಿ ಮೊರೆ ಹೋಗಿ ವೇದಗಳನ್ನು ತಿಳಿದು ಉನ್ನತರಾಗಿರಬೇಕು. ದಾನ ಧರ್ಮಗಳನ್ನು ಮಾಡಬೇಕು. ತನ್ನ ಸಂಪಾದನೆಯನ್ನು ಸ್ವಾರ್ಥಕ್ಕೆ ಬಳಕೆ ಮಾಡಬಾರದು. ತನ್ನಂತೆ ಪರರು ಎನ್ನುವ ಭಾವನೆ ಹೊಂದಿರಬೇಕು. ಸಾತ್ವಿಕ ಧರ್ಮ ಈ ಸಂಗತಿಗಳನ್ನು ತಿಳಿಸಿ ಹೇಳುತ್ತದೆ. ಪ್ರತಿಫಲವನ್ನು ನಿರೀಕ್ಷೆ ಮಾಡಿ ಮಾಡುವ ಕೆಲಸಗಳು ಸುಖಕ್ಕಿಂತ ಕಷ್ಟಕ್ಕೆ ತಳ್ಳುತ್ತದೆ. ನಿಮ್ಮ ಕೋರಿಕೆ ಬಯಕೆ ಫಲ ನೀಡದಿದ್ದರೆ ದುಃಖ ಕಟ್ಟಿಟ್ಟ ಬುತ್ತಿ. ನಿನಗೆ ಒಂದು ಕತೆ ಹೇಳುವೆನು ಕೇಳು. ಕನ್ಯಾಕುಬ್ಜ ಎನ್ನುವ ಅತ್ಯಂತ ದೊಡ್ಡ ನಗರದಲ್ಲಿ ಒಬ್ಬ ಬ್ರಾಹ್ಮಣ ಉತ್ತಮ ವಾಸ ಮಾಡುತ್ತಿದ್ದನು. ಅವನು ಬ್ರಹ್ಮನ ತೇಜಸ್ಸು ಹೊಂದಿದ್ದನು. ಅವನು 4 ವೇದಗಳನ್ನು ಅರಿತು ಪಂಡಿತ ಎನ್ನುವ ಕೀರ್ತಿಗೆ ಪಾತ್ರನಾಗಿದ್ದನು. ಅವನು ಆಗಮ, ಉಪನಿಷತ್ತು, ಸಕಲ ವಿದ್ಯೆ ಅರಿತು ಊರಿನ ಜನರಿಂದ ಗೌರವ ಪಡೆದುಕೊಂಡು ಸಂತೋಷದಿಂದ ಇದ್ದನು. ಅವನಿಗೆ ಯುಕ್ತ ವಯಸ್ಸು ಬಂದ ಕೂಡಲೇ ವಿವಾಹ ಮಾಡಲಾಯಿತು. ಅವನ ಸತಿ ಸಹ ಪತಿಯಂತೆ ಗುಣವಂತೆ, ಪೂಜೆ ಪುನಸ್ಕಾರಗಳನ್ನು ಅರಿತು ಸದ್ಗುಣ ಸಂಪನ್ನೆ ಎಂಬ ಹೆಸರು ಗಳಿಸಿದ್ದಳು. ಹೀಗೆ ಅನೇಕ ವರ್ಷಗಳು ಉರುಳಿತು. ಆದರೆ ದಂಪತಿಗಳಿಗೆ ಸಂತಾನ ಭಾಗ್ಯ ಲಭಿಸಲಿಲ್ಲ. ದೇವರ ಮೊರೆ ಹೋಗಿ ಅನೇಕ ವ್ರತ ಪೂಜೆಗಳನ್ನು ಮಾಡಿದರು. ದೇವರು ಕರುಣಿಸಿ ಒಂದು ಮಗುವನ್ನು ನೀಡಿದನು. ಮಗನ ಜನನದಿಂದ ದಂಪತಿಗಳು ಅತ್ಯಂತ ಹರ್ಷಗೊಂಡರು. ತಮ್ಮ ಪ್ರೀತಿ ಪಾತ್ರ ಮಗನಿಗೆ ಅಜಾಮಿಳ ಎನ್ನುವ ಹೆಸರು ನಾಮಕರಣ ಮಾಡಿದರು. ಮಗನ ಬಗ್ಗೆ ದಂಪತಿಗಳಿಗೆ ಅಪಾರ ಪ್ರೀತಿ. ಅವನನ್ನು ಅತಿಯಾದ ಮುದ್ದಿನಿಂದ ಸಾಕುತ್ತಿದ್ದರು. ಅವನು ಬಾಲ್ಯದಿಂದಲೇ ವಿದ್ಯಾಭ್ಯಾಸದ ಕಡೆಗೆ ಒಲವು ತೋರಲಿಲ್ಲ. ಅವನು ಉಂಡಾಡಿ ಗುಂಡನಾಗಿ ಬೆಳೆಯುತ್ತಿದ್ದನು. ಅವನ ನಡೆ ನುಡಿ ವರ್ತನೆ ಬಹಳ ಕೆಟ್ಟದಾಗಿ ಕಾಣಿಸುತ್ತಿತ್ತು. ಇಂತಹ ದಂಪತಿಗಳಿಗೆ ಅಂತಹ ದುಷ್ಟ ಮಗ ಎನ್ನುವಂತೆ ಅವನು ವರ್ತಿಸುತ್ತಿದ್ದನು. ಕೆಟ್ಟ ಸ್ನೇಹಿತರ ಸಹವಾಸ ಮಾಡಿದನು. ಅನೇಕ ದುಶ್ಚಟಗಳಿಗೆ ದಾಸನಾದನು. ತನ್ನ ಮಗನ ವರ್ತನೆಯಿಂದ ತಂದೆ ತಾಯಿ ರೋಸಿ ಹೋದರು. ಅವನಿಗೆ ಸದ್ಬುದ್ಧಿ ನೀಡು ಎಂದು ಭಗವಂತನ ಮೊರೆ ಹೋದರು. ಆದರೆ ಅವನು ತನ್ನ ಚಟಗಳಿಂದ ದೂರವಾಗಲಿಲ್ಲ. ತನ್ನ ಮಗನಿಗೆ ವಿವಾಹ ಮಾಡಿದರೆ ಅವನು ಉತ್ತಮ ವ್ಯಕ್ತಿಯಾಗಬಹುದು ಎಂದು ಭಾವಿಸಿ ಮಗನಿಗೆ ದಂಪತಿಗಳು ವಿವಾಹ ಮಾಡಿದರು. ಅಜಾಮಿಳನ ಹೆಂಡತಿ ಅತ್ಯಂತ ಸುಂದರಿ, ಉನ್ನತ ಸಂಸ್ಕಾರ ಗುಣವಂತೆ ಎನಿಸಿದ್ದಳು. ಆಗಲೂ ಅವನು ತನ್ನ ಪತ್ನಿಯ ಜೊತೆ ಸಂಸಾರ ಮಾಡದೆ ನೀಚ ದುಷ್ಟ ಹೆಣ್ಣುಗಳ ಸಹವಾಸ ಮಾಡಿದನು.
ತಂದೆ ತಾಯಿಯ ಬುದ್ಧಿವಾದ, ಹಿತವಚನ ಅಜಾಮಿಳನ ಕಿವಿಗೆ ತಾಕಲಿಲ್ಲ. ಅವನು ಒಬ್ಬ ನೀಚ ಹೆಣ್ಣಿನ ಸಹವಾಸ ಮಾಡಿ ಅವಳ ಮೋಹದಲ್ಲಿ ಮುಳುಗಿದ್ದನು. ಯಾರು ಉಪದೇಶ ಮಾಡಿದರೂ ಅವನು ಆ ನೀಚ ಹೆಣ್ಣಿನ ಸಹವಾಸದಿಂದ ಹೊರಗೆ ಬರಲಿಲ್ಲ. ಇಡೀ ಬ್ರಾಹ್ಮಣ ಸಂಕುಲ ಅಜಾಮಿಳನನ್ನು ದೂರ ಮಾಡಿತು. ತಂದೆ ತಾಯಿ ಅವನ ನೆರಳಿನಿಂದ ಹೊರಬಂದರು. ಅವನು ತನ್ನ ಮೋಹದಿಂದ ಹೊರಗೆ ಬರಲಿಲ್ಲ. ಹೀಗೆ ಮೋಹದಿಂದ ನರಳುತ್ತಿದ್ದ ಅಜಾಮಿಳನಿಗೆ ವರ್ಷಗಳು ಉರುಳಿ ಮುಪ್ಪು ಆವರಿಸಿಕೊಂಡಿದ್ದು ಅರವಿಗೆ ಬರಲಿಲ್ಲ. ಕೊನೆಗೆ ಅವನು ಅನ್ನ ಆಹಾರಗಳನ್ನು ಬೇಡುವ ತಿನ್ನುವ ಪರಿಸ್ಥಿತಿ ಬಂತು. ಅವನು ತನ್ನ ಬ್ರಾಹ್ಮಣವನ್ನು ತೊರೆದನು. ತನ್ನ ಕುತ್ತಿಗೆಯಲ್ಲಿರುವ ಜನಿವಾರ ತೆಗೆದು ಎಸೆದನು. ಅವನಿಗೆ ಅನ್ನ ಸಿಗುವುದು ಸಹ ದುಸ್ತರ ಎನಿಸಿತು. ಕೊನೆಗೆ ಅವನು ತನ್ನ ಆಹಾರ ಗಳಿಸಿಕೊಳ್ಳಲು ಕಾಡಿಗೆ ಹೋಗಿ ಬೇಟೆಯಾಗಿ ತಂದ ಮಾಂಸವನ್ನು ತಿನ್ನುವ ಪರಿಸ್ಥಿತಿ ಬಂತು. ಆಗಲೂ ಅವನು ತನ್ನ ಪ್ರೀತಿಯ ಹೆಣ್ಣನ್ನು ಬಿಡಲಿಲ್ಲ. ಒಂದು ದಿನ ಕಾಡಿಗೆ ಬೇಟೆಯಾಡಲು ಹೋಗುತ್ತಿದ್ದನು. ಆಗ ಅವಳನ್ನು ಸಹ ತನ್ನ ಜೊತೆ ಕರೆದುಕೊಂಡು ಹೋದನು. ಅವನು ಬೇಟೆಯಾಡುತ್ತಿರುವ ಸಮಯದಲ್ಲಿ ಜೊತೆಗೆ ಬಂದ ಹೆಂಗಸು ಸುತ್ತಲೂ ಗಮನಿಸುತ್ತಿದ್ದಳು. ಒಂದು ಮರದ ಮೇಲೆ ಜೇನು ತನ್ನ ಗೂಡನ್ನು ಕಟ್ಟಿತ್ತು. ಅವಳು ಜೇನಿನ ಆಸೆಯಿಂದ ಮರವನ್ನು ಏರಿದಳು. ಜೇನುಗೂಡಿಗೆ ಕೈ ಹಾಕಿದಳು. ದುರಾದೃಷ್ಟವಶಾತ್ ಮರದ ಟೊಂಗೆ ಮುರಿದು ಕೆಳಗೆ ಬಿದ್ದಳು. ನೆಲದ ಮೇಲೆ ಹರಿದಾಡುತ್ತಿದ್ದ ಹಾವು ಅವಳನ್ನು ಕಚ್ಚಿತು. ಅವಳ ದೇಹದಲ್ಲಿ ವಿಷ ಸೇರಿಕೊಂಡಿತು. ಅವಳು ತನ್ನ ಜೀವ ಬಿಟ್ಟಳು. ಬೇಟೆಯಿಂದ ವಾಪಸ್ಸು ಬಂದ ಅಜಾಮಿಳ ಜೀವ ಕಳೆದುಕೊಂಡು ನಿರ್ಜೀವ ಹೆಣವಾಗಿದ್ದ ತನ್ನ ಸಂಗಾತಿಯನ್ನು ಕಂಡು ರೋಧಿಸಿದನು. ತನ್ನ ಸಂಗಾತಿಯನ್ನು ಗುಂಡಿ ತೋಡಿ ಹೆಣವನ್ನು ಹೂತು ಹಾಕಿದನು. ಅವನು ದುಃಖದಿಂದ ಮನೆಗೆ ವಾಪಸ್ಸು ಬಂದನು. ಆ ಹೆಣ್ಣಿನಿಂದ ಅಜಾಮಿಳನಿಗೆ ಒಂದು ಹೆಣ್ಣು ಸಂತಾನ ಉಂಟಾಗಿತ್ತು. ತನ್ನ ತಂದೆ ರೋಧಿಸುತ್ತಿರುವುದನ್ನು ಕಂಡು ಹೆಣ್ಣು ಮಗಳು ಕಾರಣ ಕೇಳಿದಳು. ನಿನ್ನ ತಾಯಿ ಹಾವಿನ ವಿಷದಿಂದ ತೀರಿಕೊಂಡಳು ಎಂದು ಅಜಾಮಿಳ ಹೇಳಿದನು. ಮಗಳನ್ನು ಸಮಾಧಾನಪಡಿಸಿದನು. ಹೀಗೆ ಹಲವು ವರ್ಷಗಳು ಉರುಳಿತು. ಮಗಳು ಯೌವನಕ್ಕೆ ಕಾಲಿಟ್ಟಳು. ನೋಡಲು ಅತ್ಯಂತ ಸುಂದರಿಯಾಗಿದ್ದಳು. ತಂದೆ ತನ್ನ ವಿವೇಕ ನೈತಿಕತೆಯನ್ನು ಮರೆತು ಮಗಳನ್ನು ಕಂಡು ಮೋಹದಿಂದ ಒದ್ದಾಡಿದನು. ಅಜಾಮಿಳ ಕಾಮದಿಂದ ಉತ್ತೇಜಿತನಾದನು. ಅವನು ತನ್ನ ಮಗಳ ಬಳಿಗೆ ಸಾರಿ ದೇಹವನ್ನು ಆಕ್ರಮಿಸಿಕೊಂಡನು. ಮಗಳು ಸಹ ತಂದೆಯನ್ನು ತಡೆಯಲಿಲ್ಲ. ಕಾಮೋದ್ರೇಕಗೊಂಡ ಅವನ ಮನಸ್ಸು ಸ್ಥಿಮಿತದಲ್ಲಿ ಇರಲಿಲ್ಲ. ಹೀಗೆ ವರ್ಷಗಳು ಉರುಳಿದವು. ತಂದೆ ಮಗಳಿಗೆ ಅನೇಕ ಸಂತಾನ ಉಂಟಾಯಿತು. ಆದರೆ ಜನಿಸಿದ ಯಾವ ಮಗುವೂ ಉಳಿಯಲಿಲ್ಲ. ಕೊನೆಗೆ ಒಬ್ಬ ಮಗ ಮಾತ್ರ ಜೀವಂತ ಇದ್ದನು.
ಅವನಿಗೆ ನಾರಾಯಣ ಎನ್ನುವ ಹೆಸರನ್ನು ನಾಮಕರಣ ಮಾಡಲಾಯಿತು. ಅಜಾಮಿಳನಿಗೆ ಮಗನ ಮೇಲೆ ತುಂಬ ಪ್ರೀತಿ. ಅವನು ಸದಾಕಾಲ ನಾರಾಯಣ ನಾರಾಯಣ ಎಂದು ಮಗನನ್ನು ಕೂಗುತ್ತಿದ್ದನು. ತಾನು ಮಾಡಿದ ಪಾಪಕರ್ಮಗಳು ನಾರಾಯಣ ಎಂದು ಜಪಿಸುವುದರಿಂದ ದೂರ ನಾಶವಾಗುತ್ತದೆ ಎಂದು ಅವನು ಭಾವಿಸಿರಲಿಲ್ಲ. ತನ್ನ ಮಗನ ಮೇಲೆ ಇರುವ ಪ್ರೀತಿಯಿಂದ ಅವನು ನಾರಾಯಣ ಎಂದು ಕರೆಯುತ್ತಿದ್ದನು. ವರುಷಗಳು ಉರುಳಿ ಅಜಾಮಿಳ ವೃದ್ಧಾಪ್ಯದ ಭಾರಕ್ಕೆ ಒಳಗಾದನು. ಅವನು ಕಾಯಿಲೆಯಿಂದ ನರಳುತ್ತಿದ್ದನು. ಇಂತಹ ಸಮಯದಲ್ಲಿ ಅವನ ಬಳಿಗೆ ಯಮಭಟ್ಟರು ಬಂದರು. ಆಗ ಅವನ ಸಾವು ಸಮೀಪದಲ್ಲಿತ್ತು. ಯಮದೂತರ ಕೈಗಳಲ್ಲಿ ಯಮಪಾಶ ಇತ್ತು. ಅಜಾಮಿಳನಿಗೆ ಗಾಬರಿ, ಆತಂಕ, ಭಯ ಉಂಟಾಯಿತು. ಅವನು ಸನಿಹದಲ್ಲಿರುವ ತನ್ನ ಮಗನ ಹೆಸರು ಹಿಡಿದು ಕೂಗಿದನು. ನಾರಾಯಣ ನಾರಾಯಣ ಎಂದು ಕರೆದನು. ಅಜಾಮಿಳನಿಗೆ ಮರಣಕ್ಕೆ ಹತ್ತಿರ ಇರುವ ಸಮಯದಲ್ಲಿಯೂ ತನ್ನ ಮಗನ ಮೇಲೆ ಇರುವ ಪ್ರೀತಿ ಅಧಿಕವಾಗಿತ್ತು. ಅವನು ನಾರಾಯಣ ಎಂದು ಕರೆಯುತ್ತಿದ್ದನು, ಜಪಿಸುತ್ತಿದ್ದನು. ಆ ಕ್ಷಣದಲ್ಲಿ ಅಜಾಮಿಳನ ಎದುರು ವಿಷ್ಣುದೂತರು ಪ್ರತ್ಯಕ್ಷರಾದರು. ಒಂದು ಕಡೆ ಯಮದೂತರು, ಇನ್ನೊಂದು ಕಡೆ ವಿಷ್ಣುದೂತರು ನಿಂತಿದ್ದರು. ಎರಡು ಗುಂಪುಗಳ ನಡುವೆ ಜಗಳ, ವಾಗ್ವಾದ ಪ್ರಾರಂಭವಾಯಿತು. ತಾವು ಕರೆದುಕೊಂಡು ಹೋಗುತ್ತೇವೆ ಎಂದು ಯಮದೂತರು ಹೇಳಿದರೆ, ಇಲ್ಲ, ಅವನು ತಮಗೆ ಸಂಬಂಧಿಸಿದ ವ್ಯಕ್ತಿ ಎಂದು ವಿಷ್ಣುದೂತರು ವಾದಿಸುತ್ತಿದ್ದರು. ಯಮದೂತರು ವಿಸ್ಮಯದಿಂದ ನೋಡುತ್ತಿರುವ ಸಮಯದಲ್ಲಿ ವಿಷ್ಣುದೂತರು ತಾವು ತಂದಿದ್ದ ವಿಮಾನದಲ್ಲಿ ಅಜಮಿಳನನ್ನು ಕುಳ್ಳಿರಿಸಿಕೊಂಡು ಹೊರಟರು. ಆಗ ಯಮಭಟರು ತಡೆದು ನಿಲ್ಲಿಸಿದರು. ಯಾರು ನೀವು? ನೀವು ಯಾಕೆ ಅವನನ್ನು ಕರೆದುಕೊಂಡು ಹೋಗುತ್ತಿರುವಿರಿ? ಅವನು ಪಾಪಿ, ಅವನಿಗೆ ನರಕ ಪ್ರಾಪ್ತಿಯಾಗಬೇಕು. ಅವನನ್ನು ನಮ್ಮ ಕಡೆಗೆ ಕಳುಹಿಸಿ. ನೀವು ಯಾರು? ನೀವು ಸಿದ್ಧರೋ, ಕಿಂಪುರುಷರೋ, ಗಂಧರ್ವರೋ ಹೇಳಿ. ಆಗ ವಿಷ್ಣುದೂತರು ವಿಮಾನವನ್ನು ನಿಲ್ಲಿಸಿ ಹೇಳಿದರು, ನಾವು ವಿಷ್ಣುದೂತರು ಎಂದು ಉತ್ತರ ನೀಡಿದರು ಎಂಬಲ್ಲಿಗೆ 8ನೇ ಅಧ್ಯಾಯವು ಮುಗಿಯಿತು.